ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ನಿಮ್ಮ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇವತ್ತಿನ ಒಂದು ಎಪಿಸೋಡು ಬಹಳ ಅದ್ಭುತವಾದ ರೆಮಿಡಿ. ಪ್ರತಿಯೊಬ್ಬರು ನಿಧಾನವಾಗಿ ಕೇಳಿಸ್ಕೊಂಡು ಅದನ್ನು ನೋಟ್ ಮಾಡಿಕೊಂಡು ಇದನ್ನು ಮಾಡಿ ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ಲಾಭಗಳಿದೆ ಸ್ನೇಹಿತರೆ. ಮೊದಲನೇದಾಗಿ ಚರ್ಮಕ್ಕೆ ಕಾಂತಿ ಕೊಡುತ್ತೆ, ಎರಡನೇದು ಸೊಂಟ ನೋವು, ಮೂರನೇದು ಕೀಲು ನೋವು, ನಾಲ್ಕನೇದು ಮೊಣಕಾಲು ನೋವು, ಎಲ್ಲ ರೀತಿಯ ಜಾಯಿಂಟ್ ಪೇನ್ಸ್ಗೆ ಇದೊಂದು ದಿವ್ಯವಾದ ಔಷಧಿ ಆಗುತ್ತೆ. ಅಲ್ಲದೇ ಈ ನಮ್ಮ ಒಂದು ಶರೀರವನ್ನು ತಂಪು ಮಾಡ್ತದೆ. ಇದರಲ್ಲಿ ರಿಚ್ ಇನ್ ಕ್ಯಾಲ್ಸಿಯಂ ಇದೆ, ಅತಿ ಹೆಚ್ಚು ಕಬ್ಬಿಣ ಇದೆ ಅಂಶ. ಕಣ್ಣುಗಳು ಭಾರಿ ಒಳ್ಳೆಯದು. ಮೈಗ್ರೇನ್ಗೆ, ತಲೆನೋವು, ಒಂದಲ್ಲ ಎರಡಲ್ಲ ಅನೇಕ ಅನೇಕ ರೀತಿಯ ಕಾಯಿಲೆಗಳಿಗೆ ಇದು ದಿವ್ಯವಾದ ಔಷಧಿ ಆಗುತ್ತೆ. ಏನು ನಮಗೆ ಇಂಗ್ರೀಡಿಯೆಂಟ್ಸು? ಒಂದು ಕಪ್ ಹಾಲು ಎತ್ಕೊಳ್ಳಿ. ಇದು ಏಲಕ್ಕಿ ಪುಡಿ ಮಾಡಿರೋದು, ಇದು ಸೋಂಪು ಕಾಳು, ಇದು ಶುಂಠಿ. ಶುಂಠಿ ಒಂದು 30ರಿಂದ 50 ಗ್ರಾಮ್ ಶುಂಠಿ ಎತ್ಕೊಳ್ಳಿ. ಒಂದು ಕಪ್ಪು ಹಾಲು, ಏಲಕ್ಕಿ ಮತ್ತು ಸೋಂಪು. ಮೊದಲು ಒಂದು ಪಾತ್ರೆ ಎತ್ಕೊಂಡು ಆ ಪಾತ್ರೆಗೆ ಸೋಂಪು ಕಾಲೊಂದು ಚಮಚ ಹಾಕಿ, ಹಾಲು ಹಾಕಿ ಕಾಯಿಸಿ. ಅಥವಾ ಇನ್ನೊಂದು ಮೆಥಡ್ ಇದೆ, ಸ್ವಲ್ಪ ನೀರು ಹಾಕಿ ಇದು ಹಾಕಿ ಚೆನ್ನಾಗಿ ಕಾಯಿಸಿ, ನೀರೆಲ್ಲ ಹಿಂಗೋದು ಹಿಂಗೆ ಸ್ವಲ್ಪ ಇದ್ದಂಗೆ ಹಾಲು ಹಾಕ್ಬಿಡಿ. ಅಂದರೆ ಹಾಲು ಹಾಗಿದ್ರಲ್ಲಿ ಅಂಶ ಆ ನೀರಿಗೆ ಬರ್ತದೆ. ಆ ಹಾಲು ಹಾಕೋದ್ರಿಂದ ಆ ಹಾಲು ಅದಕ್ಕೆ ಆ ಅಂಶವನ್ನು ಹಾಲಿಗೆ ಬರ್ತದೆ. ಹಾಗೆ ಇದೊಂದು 50 ಗ್ರಾಮ್ ಶುಂಠಿಯನ್ನು, 30 ಅಥವಾ 50 ಗ್ರಾಮ್ ಶುಂಠಿಯನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಅದಕ್ಕೆ ಹಾಕಿ ಕಾಯಿಸಿ. ಕೊನೆಯಲ್ಲಿ ಈ ಏಲಕ್ಕಿ ಪುಡಿನ ಒಂದು ಚಿಟಿಕೆ ಹಾಕಿ. ಮತ್ತು ಇದೆಲ್ಲ ಚೆನ್ನಾಗಿ ಕಾಯಿಸಿ ಚೆನ್ನಾಗಿ ಕುದಿದ ಮೇಲೆ ಇದನ್ನು ಶೋಧಿಸ್ಕೊಂಡು, ಇಲ್ಲ ಹಂಗೆ ಕುಡಿಬೋದು, ಇಲ್ಲ ಶೋಧಿಸ್ಕೊಂಡು ಅದಕ್ಕೆ ಕರಿ ಬೆಲ್ಲ ಅಥವಾ ತಣ್ಣಗಾದ ಮೇಲೆ, ಉಗುರು ಬೆಚ್ಚಾದ ಮೇಲೆ ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಇದು ಎಲ್ಲ ರೀತಿಯ ಜಾಯಿಂಟ್ ಪೇಯ್ನಿಗೆ, ತಲೆನೋವಿಗೆ, ಮೈಗ್ರೇನಿಗೆ, ಪ್ರತಿಯೊಂದಕ್ಕೂ ಇದೊಂದು ದಿವ್ಯ ಔಷಧಿ. ಇಂತಹದನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಅನೇಕ ರೀತಿಯ ಕಾಯಿಲೆಗಳನ್ನು ನಾವು ಕಡಿಮೆ ಮಾಡ್ಕೋಬೋದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವ್ರ ಡಾಕ್ಟರ್. ನಮಸ್ಕಾರ ಸ್ನೇಹಿತರೆ.